ನಿರಂತರ ಸುದ್ದಿಗಳಿಗೆ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನೆಲ್. ಈ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ತಾಜಾ ಸುದ್ದಿಗಳನ್ನ ಪಡೀರಿ. ಹಲೋ, ನೀವು ನೋಡ್ತಾ ಇದ್ದೀರಾ Oneindia Kannada YouTube channel. ನಾನು ರಶ್ಮಿ. ಬೆಂಗಳೂರಿಗರೇ, ನಿಮ್ಗೊಂದು ಗುಡ್ ನ್ಯೂಸ್. ಅದೇನಪ್ಪಾ ಅಂದ್ರೆ, ನಿಮ್ಗೋಸ್ಕರ ಸಖತ್ತಾಗಿ ನೆರವಾಗಲಿದೆ Hosur Airport. ಹೌದು, ಕೇಂದ್ರ ಸರ್ಕಾರದ ಉಡಾನ್ ಯೋಜನೆಯಡಿ ಆಧುನೀಕರಣಗೊಂಡಿರುವ ತಮಿಳುನಾಡು ರಾಜ್ಯದ ಹೊಸ ವಿಮಾನ ನಿಲ್ದಾಣದ ಉದ್ಘಾಟನೆ ಹತ್ರವಾಗ್ತಾ ಇದೆ. ಈ ವಿಮಾನ ನಿಲ್ದಾಣ ಇನಾಗ್ರೇಷನ್ ಆದ್ರೆ ಅದು ತಮಿಳುನಾಡಿನ ಜನತೆಗಿಂತ ಹೆಚ್ಚಾಗಿ ನೆರವಾಗೋದು Bengaluru ಇನವ್ರಿಗೆ. ಹೇಗೆ? ಅದರ ಡೀಟೇಲ್ಸ್ ಹೇಳ್ತೀನಿ, ಕೇಳಿಸ್ಕೊಳ್ಳಿ. ಈ ವಿಮಾನ ನಿಲ್ದಾಣವನ್ನ ಮೇಲ್ದರ್ಜೆಗೆ ಏರಿಸಲು ಈ ಹಿಂದೆ ಜಯಲಲಿತಾ ಅವರು ತಮಿಳುನಾಡಿನ ಮುಖ್ಯಮಂತ್ರಿಯಾಗಿದ್ದಾಗಲೇ ಕೇಂದ್ರ ಸರ್ಕಾರದ ನಾಗರಿಕ ವಿಮಾನಯಾನ ಇಲಾಖೆಯೊಂದಿಗೆ ಒಪ್ಪಂದವೊಂದಕ್ಕೆ ಸಹಿ ಹಾಕಿದ್ರು. ಅದರ ಫಲವಾಗಿಯೇ ಈ ನಿಲ್ದಾಣ ಮೇಲ್ದರ್ಜೆಗೆ ಏರಿಸಲ್ಪಟ್ಟಿದೆ. ಉಡಾನ್ ಯೋಜನೆಯಡಿ ಶೀಘ್ರದಲ್ಲೇ ಈ ನಿಲ್ದಾಣ ಕಾರ್ಯಾರಂಭ ಮಾಡಲಿದ್ದು, ಇದು Bengaluru ಇನ ನೈಋತ್ಯ ದಿಕ್ಕಿನಲ್ಲಿರೋ ಜನತೆಗೆ ಹೆಚ್ಚಿನ ಉಪಯೋಗವಾಗಲಿದೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಪೀಕ್ ಅವರ್ನಲ್ಲಂತೂ ಪ್ರಯಾಣಿಕರ ಗೋಳು ಕೇಳಲೇಬೇಡಿ. Bengaluru ಇನ Electronic City ಹಾಗೂ ಅದರ ಸುತ್ತಲಿನ ಪ್ರಾಂತ್ಯಗಳಿನ ಜನಗಳು ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಹೋಗ್ಬೇಕು ಅಂದ್ರೆ ಹರಸಾಹಸ ಪಡಬೇಕು. ಪೀಕ್ ಅವರ್ಗಳಲ್ಲಂತೂ ಅವರ ಪಾಡು ಹೇಳತೀರದು. Hosur ಇನಲ್ಲಿ ದೇಶೀಯ ವಿಮಾನ ನಿಲ್ದಾಣವು ಆರಂಭವಾದ್ರೆ ಇದು ದೇಶೀಯ ಮಟ್ಟದಲ್ಲಿ ವಿಮಾನ ಸೇವೆ ಬಯಸುವ ಪ್ರಯಾಣಿಕರಿಗೆ ಹೊಸ ಅನುಕೂಲವನ್ನ ಕಲ್ಪಿಸುತ್ತದೆ. ಯಾಕಂದ್ರೆ ಕೆಂಪೇಗೌಡ ವಿಮಾನ ನಿಲ್ದಾಣ ಹಾಗೂ Electronic City ನಡುವಿನ ಅಂತರ ಹೋಲಿಸಿದ್ರೆ Electronic City ಯಿಂದ Hosur ಹತ್ರದಲ್ಲಿದೆ. ಇನ್ನು Electronic City ಯಿಂದ ಕೆಂಪೇಗೌಡ ವಿಮಾನ ನಿಲ್ದಾಣ ಸುಮಾರು 80 ಕಿಲೋಮೀಟರ್ ದೂರದಲ್ಲಿದೆ. Electronic City ಯಿಂದ ಅಲ್ಲಿಗೆ ಸಾಗಲು ಸುಮಾರು 2.5 ಗಂಟೆಗಳೇ ಬೇಕು. ಆದ್ರೆ Electronic City ಯಿಂದ Hosur ಗೆ ಕೇವಲ 35 ಕಿಲೋಮೀಟರ್ ದೂರವಿದೆ. ಇಲ್ಲಿಗೆ ಹೋಗಲು ಸುಮಾರು ಅರ್ಧ ಗಂಟೆ ಸಾಕು. ಇದಲ್ಲದೆ Electronic City ಯಿಂದ ಕೆಂಪೇಗೌಡ ವಿಮಾನ ನಿಲ್ದಾಣಕ್ಕೆ ತೆರಳುವ ಪ್ರಯಾಣಿಕರು ಕ್ಯಾಬ್ಗಳಿಗೆ ಏನಿಲ್ಲ ಅಂದ್ರೂ 1500 ರೂಪಾಯಿ ಕೊಡಬೇಕು. ಆದ್ರೆ Hosur ಗೆ ಹೋಗೋದು ಅಂಥ ದುಬಾರಿ ಏನಾಗಲ್ಲ. ಇನ್ನು ದೇಶೀಯ ಪ್ರಯಾಣಿಕರಿಗೆ ವರದಾನವಾಗಲಿದ್ದು, Bengaluru ಇನಿಂದ ಮುಂಬೈ, ದೆಹಲಿ, ಕೋಲ್ಕತ್ತಾ, ಚೆನ್ನೈ ಸೇರಿದಂತೆ ಹಲವಾರು ನಗರಗಳಿಗೆ ಪ್ರಯಾಣ ಬೆಳೆಸುವ ಪ್ರಯಾಣಿಕರು ತಮ್ಮ ನಿಗದಿತ ಊರುಗಳಿಗೆ ಆದಷ್ಟು ಬೇಗ ತಲುಪಲು ಸಹಾಯವಾಗುತ್ತೆ. ಇನ್ನು ಆ ವಿಮಾನ ನಿಲ್ದಾಣದಲ್ಲಿ ಏನೆಲ್ಲ ವಿಶೇಷತೆಗಳಿದೆ ಗೊತ್ತಾ? ಅದೇನಂದ್ರೆ, ಮೇಲ್ದರ್ಜೆಗೇರಿರುವ Hosur ವಿಮಾನ ನಿಲ್ದಾಣ ಏರ್ಬಸ್ A320 ಹಾಗೂ ಬೋಯಿಂಗ್ 737S ಗಾತ್ರದ ವಿಮಾನಗಳನ್ನ ನಿಲ್ಲಿಸುವಷ್ಟು ಸ್ಥಳಾವಕಾಶವನ್ನ ಹೊಂದಿದೆ. ರನ್ವೇ 2.10 ಕಿಲೋಮೀಟರ್ ಇದ್ದು 248 ಎಕರೆ ವಿಸ್ತೀರ್ಣವಾಗಿದೆ. ಸೊ ಇದು ದೊಡ್ಡ ಏರ್ಪೋರ್ಟ್ ಅಂತಾನೆ ಹೇಳ್ಬೋದು. ಈ Hosur Airport ಒಂದ್ಸರಿ ಸ್ಟಾರ್ಟ್ ಆಗ್ಬಿಟ್ರೆ Electronic City ಹಾಗೆ ಆ ಸರೌಂಡಿಂಗ್ಸ್ ಜನಗಳೆಲ್ಲ ಕೆಂಪೇಗೌಡ ವಿಮಾನ ನಿಲ್ದಾಣಕ್ಕೆ ಹೋಗ್ಲೇಬೇಕು ಅಂತ ಏನಿಲ್ಲ, Hosur Airport ಗೆ ಆರಾಮಾಗಿ ಹೋಗ್ಬೋದು. ಇದೂನು ತುಂಬಾನೇ ಹತ್ರ ಆಗತ್ತೆ. ಆದಷ್ಟು ಬೇಗ ಈ Hosur Airport ಸ್ಟಾರ್ಟ್ ಆಗ್ಬಿಟ್ರೆ Bengaluru ಇನ ಜನಗಳಿಗೆ ತುಂಬಾನೇ ಸಹಾಯವಾಗತ್ತೆ. ನೀವೇನ್ ಹೇಳ್ತೀರಾ ಇದ್ರ ಬಗ್ಗೆ? ನಿಮ್ಗೆ ಏನಾದ್ರು ಕಾಮೆಂಟ್ ಕೊಡ್ಬೇಕನ್ಸಿದ್ರೆ ಧಾರಾಳವಾಗಿ ನಮ್ಗೆ ಕಾಮೆಂಟ್ ಮಾಡಿ ಕಳಿಸಿ. ಅಂಡ್ ಇನ್ನಷ್ಟು ಸುದ್ದಿಗೆ ನೀವು ಮರಿಬೇಡಿ, ಸಬ್ಸ್ಕ್ರೈಬ್ ಮಾಡಿ ನಮ್ಮ Oneindia Kannada YouTube channel. ಜೊತೆಗೆ ಈ ನಮ್ಮ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ದಯವಿಟ್ಟು ಶೇರ್ ಮಾಡಿ, ಲೈಕ್ ಕೂಡ ಮಾಡಿ.